ತಗೊಂಬಂದು ಹೆಣನ ಎಳ್ಕೊಂಬಂದು ತಗೊಂಬಂದು ಬಿಸಾಕ್ತಾರೆ. ಆಮೇಲೆ ಎರಡು ಕಾಲು ಹಿಡ್ಕೊಂಡು ತಲೆ ಹಿಡ್ಕೊಂಡು ಮಲಗಿಸ್ತಾರೆ, ಸುಟ್ಟಾಕ್ಬಿಡ್ತಾರೆ. ಇಷ್ಟೇ ಜೀವನ. ಜೋಶ್ ನೋಡ್ರಿ, ಬೆಂಗಳೂರಿಂದ ಇಲ್ಲಿಗೆ ಹೊಡೆದು ಇಲ್ಲಿಂದ ಮತ್ತೆ ಬೆಂಗಳೂರಿಗೆ ಗಾಡಿ ಹೊಡಿತಾ ಇದ್ದಾರೆ ಅಂದ್ರೆ ನಮ್ಮ ಯುವಕರೆಲ್ಲ ಮುದುಕರಾಗೋಗಿದ್ದಾರೆ. ಇವರೇ ಯುವಕರು ಈಗ.
ಸ್ನೇಹಿತರೆ ನಮಸ್ಕಾರ. ಹೋಗ್ತಾ ಇರೋದು Rishikesh ಕ್ಕೆ. ಬೆಟ್ಟದಲ್ಲಿ ಕೊರ್ದಿರೋ ರೋಡಲ್ಲಿ ಕಲ್ಲು ಯಾವಾಗ ತಲೆ ಮೇಲೆ ಬೀಳ್ತಾವೋ ಅಂತ ನಡಿಕೊಂಡು ಬೈದಲ್ಲಿ ಗುಂಡ್ಗಿರೋ ರಸ್ತೆಯಲ್ಲಿ ಒಂದ್ ಸುತ್ತ ಸುತ್ತಿದ ಮೇಲೆ ರಸ್ತೆ ಮಧ್ಯೆ ಮರ ಉಳ್ಸಿರೋರ್ಗೆ ಹ್ಯಾಟ್ಸಪ್ ಹೇಳ್ತಾ, ಗಿಡ ಮರ ಬೆಳೆಸಿ ಪರಿಸರ ಕಾಪಾಡ್ಲಿಲ್ಲ ಅಂದ್ರೆ ಮುಂದೊಂದ್ ದಿನ ಆಕ್ಸಿಜನ್ ಸಿಲಿಂಡರ್ ಬೆನ್ನಿಗೆ ಕಟ್ಕೊಂಡು ಓಡಾಡ್ಬೇಕಾಗುತ್ತೆ ಅಂತ 6 ತಿಂಗಳು ಅಡಿಗಳುಗಟ್ಲೆ ಐಸ್ ಬಿದ್ದಿರೋ ಜಾಗದಲ್ಲಿ ನೀರಿಲ್ಲ ಅಂತ ಬೋರ್ ಕೊರ್ಸಿರೋರ್ನ ನೋಡಿದ್ರೆ ಏನ್ ಕಾಲ ಬಂತಪ್ಪ ಅನ್ಕೊಂಡು ಬೆಟ್ಟದಲ್ಲಿ ತೂತಿಕ್ಕಿರೋ ಟನಲ್ ನಲ್ಲಿ ತೂರಿ ಮುಂದೋದ್ರೆ ಕನ್ನಡದವರು ಅಲ್ಲೂ ಸಿಕ್ಬಿಡೋದ. ಮಾತಾಡ್ಸಣ್ಣ ಬನ್ರಿ.
ಸ್ನೇಹಿತರೆ, ಇವರು ಸ್ಪಿಟಿ ವ್ಯಾಲಿ ಮಾಡ್ತಾ ಇದ್ದಾರೆ. ಆಗಿದೆ ಸ್ಪಿಟಿ ವ್ಯಾಲಿ ಈಗಾಗ್ಲೇ. ಅದ್ರ ಜೊತೆಗೆ ಮಖ ತೋರಿಸ್ತಾ ಇಲ್ಲ ಅವ್ರಿಗೆ, ನಾಚಿಕೆ, ಸಂಕೋಚ ಸ್ವಭಾವ ಜಾಸ್ತಿ. ದಾವಣಗೆರೆ ಬೆಣ್ಣೆ ದೋಸೆ ತಿಂದಿದಾರಲ್ಲ, ಅದಕ್ಕೋಸ್ಕರ. ಒಬ್ರು ಚಿಕ್ಕಮಂಗ್ಳೂರು, ಒಬ್ರು ದಾವಣಗೆರೆ, ಒಬ್ರು ಚಿಕ್ಕಮಂಗ್ಳೂರು. ಎಂಜಾಯ್ ಮಾಡಿ. ಜೊತೆಗೆ ಇವಾಗ ಇದು ಜೋಶಿ ಮಠಕ್ಕೆ ಹೋಗ್ತಾ ಇದ್ದಾರೆ. ಜೋಶ್ ಜಾಸ್ತಿ ಆಗ್ಲಿ. ಅಲ್ಲಿಂದ 4 ದಿವಸಕ್ಕೆ ವಾಪಸ್ ಬರ್ತಾರಂತೆ ಬೆಂಗಳೂರಿಗೆ. ಜೋಶ್ ನೋಡ್ರಿ, ಬೆಂಗಳೂರಿಂದ ಇಲ್ಲಿಗೆ ಹೊಡೆದು ಇಲ್ಲಿಂದ ಮತ್ತೆ ಬೆಂಗಳೂರಿಗೆ ಗಾಡಿ ಹೊಡಿತಾ ಇದ್ದಾರೆ ಅಂದ್ರೆ ನಮ್ಮ ಯುವಕರೆಲ್ಲ ಮುದುಕರಾಗೋಗಿದ್ದಾರೆ. ಇವರೇ ಯುವಕರು ಈಗ. Okay, thank you so much. Happy journey. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ? Pradeep. Niranjan. Okay, thank you so much.
ಅವರಿಬ್ಬರಿಗೂ all the best ಅಂತ ಹೇಳಿ ಮುಂದೆ ಬಂದ್ರೆ ಎರಡು ನದಿಗಳ ಸಂಗಮ ಸಿಕ್ಬಿಡೋದ. ಯಾವುದು ಅಂತ ಅಲ್ಲಿನ ಜನಗಳು ವಿಚಾರಿಸಿದ್ರೆ ಅಲಕನಂದ ಮತ್ತು ಯಮುನಾ ನದಿಗಳು ಅಂತ ಹೇಳ್ಬಿಟ್ರು. ಸಂಗಮ ನೋಡಿದ್ವಲ್ಲ ಅಂತ ಖುಷಿಯಾಗಿ ಮುಂದೆ ಬಂದು ನೋಡ್ತೀವಿ, ರಸ್ತೆನೇ ಇಲ್ಲ.
ರಸ್ತೆನೇ ಇಲ್ಲ.
ಇವತ್ ಮುಗೀತ್ ನಮ್ ಕತೆ ಅನ್ಕೊಂಡು ಏ ಕಾಮ್ ಕಾ ಕಿತ್ನಾ ಟೈಮ್ ಚಾಹಿಯೇ ಬಾಯಿ ಸಾಬ್ ಅಂತ ಪೊಲೀಸ್ನವ್ರನ್ನ ಕೇಳಿದ್ರೆ ದೋ ಗಂಟಾ ಚಾಹಿಯೇ ವೆಯ್ಟ್ ಕರೋ ಅಂದ್ರು. ಆಯ್ತಪ್ಪ ದೇವ್ರೆ, ನಾವ್ ಅನ್ಕೊಂಡಂಗೆಲ್ಲ ಆಗಲ್ಲ ಅಂತ ಅಲ್ ನೋಡಿ ಇಲ್ ನೋಡಿ ನಿಂತು ಕುಂತು ಸಾಕಾಗಿ ನಿದ್ದೆ ಮಾಡಿ ಎದ್ದು ಮುಂದೆ ಹೊಗೆ ಹಿಂದೆ ಗಾಳಿ ಬಿಟ್ರೆ ಟೈಮೇ ಆಗೋಯ್ತು, ರಸ್ತೆನೂ ಕ್ಲಿಯರ್ ಆಯ್ತು. ಮತ್ತೆ ಲ್ಯಾಂಡ್ ಸ್ಲೈಡ್ ಆಗಿ ಸಿಕ್ಕಾಕೊಂಡ್ರೆ ಮೂಳೆನೂ ಸಿಗಲ್ಲ ಅಂತ ಮುಂದೆ ಬಂದ್ರೆ 100-200 ಅಡಿ ಆಳದಿಂದ ಪಿಲ್ಲರ್ ಹಾಕಿ ಬೆಟ್ಟದೊಳಗಡೆ ಟನಲ್ ಆಗ್ತಾ ಇರೋದು ನೋಡಿದ್ರೆ ಮೈ ಜುಮ್ ಅನ್ಸುತ್ತೆ ಅಲ್ವಾ. ಮರಕ್ಕಿಂತ ಮರ ದೊಡ್ಡದು ಅಂತ ರಸ್ತೆಯಲ್ಲಿ ಬರೋವಾಗ ಆಶ್ಚರ್ಯ ಆಗಿ ನೋಡಿದ್ರೆ ಬೆಟ್ಟಕ್ಕೆ ಕಲ್ಲತ್ತಂಗೆ ಹೊರ್ತಾ ಇದ್ದಾರೆ ಇಟ್ಕೆನ. ಅದು ಎಷ್ಟು ಅಂತೀರಾ? ಹಬ್ಬಬ್ಬ ಅಂದ್ರೆ ನಮ್ ಕಡೆ ಎಷ್ಟ್ ಇಟ್ಕೆ ಹೊರ್ತಾರೆ ಅಂತ ಅನ್ಕೊಂಡಿದ್ದೀರಾ? 5 ಇಟ್ಕೆ ಹೊತ್ರೆ ಜಾಸ್ತಿ, 4 ಇಟ್ಕೆ ಹೊತ್ರೆ ಕಡಿಮೆ. ಇಲ್ಲೆಷ್ಟು ಹೊರ್ತಾ ಇದ್ದಾರೆ ಅಂತ ನೋಡ್ಬೇಕಾ? ಬನ್ನಿ ನೋಡೋಣ. ಗಂಡಸರು 35, ಹೆಂಗಸರು 25. ನಿಮ್ ಕಡೆ ಎಷ್ಟು ಇಟ್ಕೆ ಹೊರ್ತಾರಂತ ಕಾಮೆಂಟ್ ಮಾಡಿ. ಇಷ್ಟ್ ಭಾರ ಹೊರ್ಸಿದ್ರೆ ನಮ್ ಕಡೆ ಸತ್ತೇ ಹೋಗ್ತಾರೆ. ನಿಜ ಹೇಳ್ಬೇಕಂದ್ರೆ ನಮ್ ಕಡೆ ಭಾರ ಹೊರ್ದೆ ಟ್ರೆಕ್ಕಿಂಗ್ ಮಾಡೋರು ಇರ್ತಾರಲ್ಲ, ಅವ್ರು ಹೀಗೆ ನಡೆಯೋದು.
Rishikesh ಕ್ಕೆ ಬರ್ತಾ ಬರ್ತಾ ಪ್ರಕೃತಿ ಸೌಂದರ್ಯ ಕಡಿಮೆ ಆಯ್ತಲ್ಲ ಅನ್ಕೊಂಡು ಮುಂದೆ ಬಂದ್ರೆ ನದಿ, ಬೆಟ್ಟ, ಕಾಡು, ಮೇಡು, ಮಂಜು ಇವನ್ನೆಲ್ಲ ವಿಷ ತುಂಬಿರೋ ಮನುಷ್ಯ ಒಂದ್ಸಾರಿ ಕಣ್ತುಂಬ್ಕೊಳ್ಳಿ ಅಂತ ಕಣ್ಮುಂದೆ ಬಂದಂಗಾಯ್ತು ಈ ಪ್ರಕೃತಿ ಸೌಂದರ್ಯ. ಅಂತೂ ಇಂತೂ Rishikesh ಕ್ಕೆ ಬಂದ್ವಿ. ಬಂದ ತಕ್ಷಣ ಒಂದು ದೊಡ್ಡ ಆರ್ಚ್ ಇದೆ. ಇದೇನಿದು ಅಂತ ನೋಡಿದ್ರೆ ಸ್ವಾಮಿ ಶಿವಾನಂದ ಸೆಂಟನರಿ ಮೆಮೋರಿಯಲ್ ಆರ್ಚ್ ಅಂತ ಇದೆ. ಇಲ್ಲಿಂದ ಒಳಗಡೆ ಬಂದ್ರೆ ನಾಟಿ ಗೂಳಿಗಳ ಸಾಮ್ರಾಜ್ಯವೇ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಇರುವಂತಹ ಗುರುದ್ವಾರವನ್ನ ನೋಡ್ಕೊಂಡು ಮುಂದೆ ಬಂದ್ರೆ ಋಷಿಕೇಶದಲ್ಲಿ ಏನೇನಿದೆಯೋ ಎಲ್ಲ ವಿಚಾರಗಳ ಬೋರ್ಡ್ಗಳನ್ನ ನೀವಿಲ್ಲಿ ಮುಂದೆ ನೋಡ್ಬೋದು. ಅದನ್ನ ರೋಡ್ ಮಧ್ಯೆ ಹಾಕಿದ್ದಾರೆ. ಸ್ನೇಹಿತರೆ, ಉತ್ತರಾಖಂಡದ ಡೆಹ್ರಾಡೂನ್ ಜಿಲ್ಲೆಯಲ್ಲಿರುವಂತಹ ವಿಶ್ವ ಪ್ರಸಿದ್ಧ ಪಟ್ಟಣ. ಇದನ್ನ ಹಿಮಾಲಯಕ್ಕೆ ಹೆಬ್ಬಾಗಿಲು ಅಂತ ಕೂಡ ಕರೀತಾರೆ. ಹಿಂದೂಗಳ ಪವಿತ್ರ ಸ್ಥಳ. ಹಿಮಾಲಯದ ಪಾದದಂತಿರುವ ಇದು ಆಶ್ರಮಗಳು, ತಪೋವನಗಳು ಮತ್ತು ಯೋಗಾಭ್ಯಾಸಕ್ಕೆ ಪ್ರಸಿದ್ಧವಾದ ಪ್ರಶಸ್ತವಾದ ದೈವಿಕ ಕೇಂದ್ರವಾಗಿದೆ. ವಿಶ್ವದ ಯೋಗದ ರಾಜಧಾನಿ ಅಂತ ಕರೆಯುವ Rishikesh ಗಂಗಾ ನದಿಯ ತೀರದಲ್ಲಿರೋದು ವಿಶೇಷ. ಸಮುದ್ರದಂತೆ ಕಾಣುವ ಈ ಗಂಗಾ ನದಿಯ ದಡದಲ್ಲಿ ಗಂಗಾರತಿ ನೋಡುವುದಕ್ಕೋಸ್ಕರ ಪ್ರಪಂಚದಾದ್ಯಂತ ಜನ ಇಲ್ಲಿಗೆ ಬರ್ತಾರೆ. ಇಲ್ಲಿರುವಂತಹ ತ್ರಿವೇಣಿ ಘಾಟ್, ನೀಲಕಂಠ ಮಹಾದೇವ ಮಂದಿರ, ರಾಮ್ ಜೂಲಾ, ವಸಿಷ್ಠ ಗುಹೆ, ತ್ರಯಂಬಕೇಶ್ವರ ದೇವಸ್ಥಾನ, ಮನ್ಕಿರೇಟಿ, ಪಾರಮಾರ್ಥ ನಿಕೇತನ, ಜಾನ್ ಸೇತು, ವಿಮ್ಸ್ Rishikesh, ಲಕ್ಷ್ಮಣ ಜೂಲಾ ಇವೆಲ್ಲ ತುಂಬಾ ಪ್ರಸಿದ್ಧವಾದ ಜಾಗಗಳು. ಇದ್ರ ಜೊತೆಗೆ ಹೆಜ್ಜೆಜ್ಜೆಗೂ ಇಲ್ಲಿ ಪ್ರವಾಸಿ ತಾಣಗಳಿರೋದು ವಿಶೇಷ. ಋಷಿಕೇಶದಲ್ಲಿ ಸಸ್ಯಾಹಾರಕ್ಕೆ ಪ್ರಾಶಸ್ತ್ಯ ಕೊಟ್ಟು ಮಾಂಸಾಹಾರವನ್ನ ನಿಷೇಧ ಮಾಡಿದ್ದಾರೆ. ಇಡೀ ಋಷಿಕೇಶವೇ ಮದ್ಯ ಮುಕ್ತ ನಗರವಾಗಿರೋದು ಮತ್ತೊಂದು ವಿಶೇಷ.
ಋಷಿಕೇಶದ ಬಗ್ಗೆ ಹಲವಾರು ಕಥೆಗಳು ಇದ್ದಾವೆ. ಬೇರೆ ಬೇರೆ ರೀತಿಯ ಹಬ್ಬಗಳು ನಡೀತವೆ. ಇಲ್ಲಿ ಹರಿಯುವ ನದಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ನಿವಾರಣೆ ಆಗುತ್ತೆ. ಜೊತೆಗೆ ಪೂರ್ವಜರಿಗೆ ಅಥವಾ ಸತ್ತಂತಹ ಜನಗಳನ್ನ ಸುಟ್ಟಂತಹ ಅಸ್ಥಿಯನ್ನು ಕೂಡ ಇಲ್ಲಿ ವಿಸರ್ಜನೆ ಮಾಡಿದ್ರೆ ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅಥವಾ ಅವರಿಗೆ ಮುಕ್ತಿ ದೊರೆಯುತ್ತೆ ಅಂತ ನಂಬಿಕೆ ಇದೆ. ಸತ್ತಂತಹ ವ್ಯಕ್ತಿಗಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅಂತ ಅನ್ನೋ ವಿಚಾರ ಇದೆ. ಋಷಿಕೇಶವನ್ನ ನೋಡ್ಕೊಂಡು ಅದರ ಹಿಂದಿನ ಕಥೆಯನ್ನ ತಿಳ್ಕೊಳ್ಳೋಣ ಬನ್ನಿ.
ಸ್ನೇಹಿತರೆ, ಮೊದಲಿಗೆ Rishikesh ಅಂತ ಹೆಸರು ಯಾಕೆ ಬಂತು ಅಂತ ತಿಳ್ಕೊಳ್ಳೋಣ. ರೈಬ್ಯ ಎಂಬ ಋಷಿಯ ತಪಸ್ಸಿಗೆ ಮೆಚ್ಚಿದ ಮಹಾವಿಷ್ಣುವು ಋಷಿಕೇಶನಾಗಿ ಪ್ರತ್ಯಕ್ಷನಾಗಿದ್ದಕ್ಕೆ ವಿಷ್ಣುವಿಗೆ ಮತ್ತೊಂದು ಹೆಸರಿದೆ Rishikesh ಎಂದು. ಸ್ನೇಹಿತರೆ, 2013ರಲ್ಲಿ ಕೇದಾರನಾಥದ ಪ್ರವಾಹ ಆಯ್ತಲ್ಲ, ಅದು ನಿಮಗೆ ನೆನಪಿರುತ್ತೆ. ಅದು ಕಾರಣ ಹೇಳ್ತಾ ಇರೋ ಕಾರಣ ಏನು ಅಂತಂದ್ರೆ, ಇಡೀ ಈಗ ಶಿವನ ಎತ್ತರ ಏನಿದೆ ಆ ಬ್ರಿಡ್ಜು, ಶಿವ ಹಿಂದೆ ಶಿವನ ತಲೆಯ ಮೇಲೆ ನೀರು ಹರಿತಿತ್ತಂತೆ. ಅದು ಅನೇಕ ಫೋಟೋಗಳು ಮತ್ತೆ ವಿಡಿಯೋಗಳನ್ನ ನೀವು ನೋಡಿರ್ತೀರ. ಸ್ನೇಹಿತರೆ, ಈಗ ನಾವಿರೋ ಜಾಗದ ಬಗ್ಗೆ ಹೇಳಲೇಬೇಕು. ಇದು ದೇಶದಲ್ಲಿ ಅತ್ಯಂತ ಪ್ರಸಿದ್ಧವಾದ ಮಠವಾಗಿದ್ದು 1942ರಲ್ಲಿ ಸುಖದೇವಾನಂದರಿಂದ ಸ್ಥಾಪಿತವಾಗಿದೆ. ಇಲ್ಲಿ ಎಲ್ಲ ರೀತಿಯ ಯೋಗ, ಹಠಯೋಗ, ಕಠಿಣ ಯೋಗ, ಸಂಸ್ಕೃತಿ, ಸನಾತನ ಧರ್ಮ ಮುಂತಾದವುಗಳನ್ನ ಇಲ್ಲಿ ಹೇಳ್ಕೊಡ್ತಾರೆ. ಅತಿ ಹೆಚ್ಚು ವಿದೇಶಿಯರು ಭೇಟಿ ನೀಡುವಂತಹ ಜಾಗ. ಇಲ್ಲಿ ಜಾತಿ ಧರ್ಮ ಅಂತ ಏನು ಭೇದ ಇಲ್ಲ, ಎಲ್ಲ ಧರ್ಮೀಯರು ಇಲ್ಲಿಗೆ ಭೇಟಿ ನೀಡ್ತಾರೆ. ಇದೊಂದು ಧ್ಯಾನ ಕೇಂದ್ರವಾಗಿದೆ. ಮತ್ತೊಂದು ವಿಶೇಷವೇನೆಂದರೆ ಶ್ರೀರಾಮಾಯಣದ ಕಾಲದಲ್ಲಿ ಬ್ರಹ್ಮಜ್ಞಾನಿ ಮತ್ತು ರಾಕ್ಷಸ ರಾವಣನನ್ನು ಕೊಂದ ಶ್ರೀರಾಮಚಂದ್ರನು ಇದೇ ಸ್ಥಳದಲ್ಲಿ ತಪಸ್ಸನ್ನಾಚರಿಸಿದ್ದರು ಎಂಬ ನಂಬಿಕೆ ಇದೆ. ಅದೇ ರೀತಿ ಲಕ್ಷ್ಮಣನು ಈ ಗಂಗಾ ನದಿಯನ್ನು ದಾಟುವುದಕ್ಕಾಗಿ ನಾರಿನಿಂದ ಹಗ್ಗವನ್ನು ಮಾಡಿ ಈ ನದಿಯನ್ನು ದಾಟಿದನಂತೆ. ಅದನ್ನ ಲಕ್ಷ್ಮಣ ಜೂಲ ಅಂತ ಕರೀತಾರೆ. ಈಗ ನೀವು ನೋಡ್ತಾ ಇರೋದು ರಾಮಜೂಲ ಅಂತ. ಲಕ್ಷ್ಮಣ ಜೂಲವನ್ನ ಮುಂದೆ ತೋರಿಸ್ತೀನಿ ನಿಮ್ಗೆ.
गुरुजी मैं यूट्यूबर हूँ।
अरे वाह, क्या बात।
हाँ गुरुजी, आपका नाम?
हाँ, जाने दो अब। मैं वाराणसी से हूँ, Anand.
Okay, Anand Muni. Thank you so much Guruji. Bye bye bye.
ಸ್ನೇಹಿತರೆ, ಯಾವ ಜನ್ಮದ ಪುಣ್ಯವೋ ಏನೋ, ಒಬ್ಬ ಮಹಾಮಹಿಮರೊಬ್ಬರು ನನ್ನ ಬೈಕ್ನ ಹಿಂದೆಗಡೆ ಕುಂತ್ಕೊಂಬಂದಿದ್ರು. ಜೊತೆಗೆ ನನ್ಗೆ ಆಶೀರ್ವಾದ ಕೂಡ ಮಾಡಿದ್ರು. ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಳೋದು ಬೇಡ ಅಂತ ಅಂದ್ರು. ಅದಕ್ಕೋಸ್ಕರ ನನಗೆಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿದ್ದೀನಿ. ಋಷಿಕೇಶವನ್ನ ಮತ್ತೊಂದು ಹೆಸರಿನಿಂದ ಕರೀತಾರೆ. ಅದೇನಂದ್ರೆ ಕುಬ್ಜಾಂಬ್ರಕ ಅಂತ ಕರೀತಾರಂತೆ. ಅದಕ್ಕೆ ಕಾರಣ ಏನು ಅಂದ್ರೆ, ಮಹಾವಿಷ್ಣುವು ಮೊದಲ ಬಾರಿಗೆ ಋಷಿಕೇಶದಲ್ಲಿ ಮಾವಿನ ಮರದ ಕೆಳಗಡೆ ಕಾಣಿಸ್ಕೊಂಡಿದ್ರಂತೆ. ಅದಕ್ಕೋಸ್ಕರ ಕುಬ್ಜಾಂಬ್ರಕ ಅಂತ ಕರೀತಾರೆ. ಸ್ನೇಹಿತರೆ, ಇದನ್ನ ಮೋಕ್ಷಧಾಮ ದ್ವಾರ ಅಂತ ಕರೀತಾರೆ. ಇಲ್ಲಿ ಎಲ್ಲವೂ ನಶ್ವರ. ಕಾರಣ ಏನು ಅಂದ್ರೆ, ಈಗ ನೀವು ಮುಂದೆ ನೋಡ್ಬೋದು, ಇಲ್ಲಿ ಅನೇಕ ಶವಗಳನ್ನ ಸುಡ್ತಾ ಇರ್ತಾರೆ. ತುಂಬಾ ದೂರದವರೆಗೂ ಕೂಡ ಸುಡ್ತಾ ಇರ್ತಾರೆ. ಈಗ ಅಲ್ಲಲ್ಲೇ ನಿಮಗೆ ಒಂಥರ ಮೇಜ್ ತರ ಮಾಡಿದಾರಲ್ಲ, ಅದ್ರ ಮೇಲೂ ಕೂಡ ಸುಡುವಂತಹ ಪ್ರತೀತಿ ಇದೆ. ನಾವು ಬಂದಾಗ ಇಲ್ಲಿ ಜನಸಂದಣಿ ತುಂಬಾ ಕಡಿಮೆ ಇತ್ತು. ಇಲ್ಲೇ ಮುಂದೆ ಲಕ್ಷ್ಮಣ ಜೂಲ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ನೀವು ಏನ್ ನೋಡ್ತಾ ಇದ್ದೀರಾ ಬ್ರಿಡ್ಜು, ಅದು ಕೂಡ ಲಕ್ಷ್ಮಣ ಜೂಲ ಅಂತ ಕರೀತಾರೆ ಈ ಬ್ರಿಡ್ಜು. ಇದು ಗಂಗಾ ನದಿಯ ಮೇಲೆ ಕಟ್ಟಿರುವಂತಹ ಬ್ರಿಡ್ಜು. ಬನ್ನಿ ಈಗ ಮುಕ್ತಿಧಾಮದ ಹತ್ರ ಹೋಗೋಣ.
ಸ್ನೇಹಿತರೆ, ಮನುಷ್ಯ ಎಷ್ಟೇ ದುಡ್ಡು ಮಾಡಲಿ, ಕೀರ್ತಿ ಪಡೀಲಿ, ಹೆಸರು ಮಾಡಲಿ, ಏನೇನೋ ಮಾಡಲಿ, ಮಾಡಬಾರ್ದು ಮಾಡಲಿ, ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡಲಿ, ಕೊನೆಗೊಂದು ದಿವಸ ಈ ರೀತಿ ಹಸ್ತಿ ಆಗೋ ಅಥವಾ ಭೂಮಿ ಒಳಗೆ ಮುಚ್ಚೋ ಕೊನೆ ಮಾಡ್ತಾರೆ.
ಬರ್ರಪ್ಪ.
ಆದರೆ ಒಳ್ಳೇದು ಮಾಡಬೇಕು, ಆಗಲಿಲ್ಲ ಅಂದರೆ ತೆಪ್ಪಗಿರ್ಬೇಕು, ಸಾಧ್ಯವಾದರೆ ದಾನ ಮಾಡಿ, ಇಲ್ಲ ಅಂತ ಅಂದರೆ ಸುಮ್ಕಿರಿ ಅಂತ ಇವೆಲ್ಲ ಹೇಳ್ತವೆ. ನೋಡಿ ಇಲ್ಲಿ ಎಷ್ಟು ಮೂಳೆ, ಎಷ್ಟು ಕೊನೆಗೊಂದು ದಿವಸ ನೀರಾಗೋ ಮಣ್ಣಾಗೋ ಮರಿಯಾಗೋ ಅಂತಹ ಈ ದೇಹ ಎಷ್ಟೆಷ್ಟು ಆಸೆ ಪಡ್ತದೆ ನೋಡಿ. ಮಾತಾಡಬೇಕು ಅನ್ನುತ್ತೆ, ಒಳ್ಳೊಳ್ಳೆ ಇದನ್ನ ಕೇಳಬೇಕು ಅನ್ನುತ್ತೆ. ನವರಂಧ್ರಗಳು ಒಂದೊಂದು ರೀತಿಯ ಅಭ್ಯಾಸಗಳನ್ನು ಇಟ್ಕೊಂಡಿರುವಂತಹ ಈ ಮನುಷ್ಯ ಮಾಡಬಾರದನ್ನೇ ಮಾಡ್ತಾ ಇದ್ದಾನೆ. ಪ್ರಕೃತಿ ಮೇಲೂ ಅಷ್ಟೇ, ತನ್ನ ಕೆಡಕಿಗೂ ಕೂಡ ಅಷ್ಟೇ. ಈ ರೀತಿ ಮಾಡೋ ಮನುಷ್ಯ ಎಂದಾನ ಒಂದು ದಿವಸ ಮಣ್ಣಾಗ್ತಾನೆ ಅಂತ ಹೇಳ್ತಾ, ಸಾಧ್ಯವಾದರೆ ಒಳ್ಳೇದು ಮಾಡಿ. ಜೊತೆಗೆ ಈ ಋಷಿಕೇಶವನ್ನು ನೀವು ಒಂದು ಸಾರಿ ಬಂದು ದರ್ಶನ ಮಾಡಿ. ಜೀವನದಲ್ಲಿ ಏನೂ ಇಲ್ಲ ಕಣ್ರಿ, ಎಲ್ಲ ನಶ್ವರ ಅಂತ ಅನ್ಸ್ಬಿಡುತ್ತೆ. ತಗೊಂಬಂದು ಹೆಣನ ಎಳ್ಕೊಂಬಂದು ತಗೊಂಬಂದು ಬಿಸಾಕ್ತಾರೆ, ಆಮೇಲೆ ಎರಡು ಕಾಲು ಹಿಡ್ಕೊಂಡು ಆ ತಲೆ ಹಿಡ್ಕೊಂಡು ಮಲಗಿಸ್ತಾರೆ, ಸುಟ್ಟಾಕ್ಬಿಡ್ತಾರೆ. ಇಷ್ಟೇ ಜೀವನ. ಸ್ನೇಹಿತರೆ, ಇಲ್ಲಿಗೆ ಋಷಿಕೇಶದ ವಿಡಿಯೋವನ್ನು ಮುಗಿಸಿ, ಜೊತೆಗೆ ಋಷಿಕೇಶದಲ್ಲಿರುವಂತಹ ಈ ಬ್ರಿಡ್ಜ್, ಹ್ಯಾಂಗಿಂಗ್ ಬ್ರಿಡ್ಜ್ ಇದೆಯಲ್ಲ, ತುಂಬ ದೂರ ಇದೆ. ಇದಕ್ಕೆ ಮುಂಚೆ ನೀವು ನೋಡಿದಿರ ಹ್ಯಾಂಗಿಂಗ್ ಬ್ರಿಡ್ಜ್ ಒಳಗಡೆ ಹೋಗೋದು. ಅದ್ರ ಜೊತೆಗೆ ಇಲ್ಲಿ ಸಾಧನೆ ಮಾಡೋಕ್ಕೂ ಬರ್ತಾರೆ, ಏನೋ ಕಳ್ಕೊಂಡಿರೋದು ಹುಡ್ಕೋಕ್ಕೂ ಬರ್ತಾರೆ. ಅದನ್ನೆಲ್ಲ ಪಡ್ಕೊಂಡು ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಋಷಿಕೇಶದ ವಿಡಿಯೋವನ್ನು ಮುಗಿಸೋಣ. ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬನ್ನಿ, ಮುಂದೆ ಹೋಗೋಣ.